ಸರ್, ನನ್ನ ಹೆಸರು ವೀರಭದ್ರ ಪಾಟೀಲ್ ಅಂತೇಳಿ, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಗಂಗನಕೋಟೆ. ಈ ಹಿಂದೆ 2022-23ನೇ ಸಾಲಿನಲ್ಲಿ ಏನು ಅವ್ಯವಹಾರ ಆಗಿದೆ ಅಂತ ಏನು ಹೇಳಿದ್ರೆ, ನಾನು ಹೇಳೋದಲ್ಲ, ಅದನ್ನು ಸೋಷಿಯಲ್ ಆಡಿಟಲ್ಲಿ ದಾವಣಗೆರೆ CS ಬಂದಾಗ ಸೋಷಿಯಲ್ ಆಡಿಟಲ್ಲೇ ಸಹ ಅದು ತನಿಖೆ ಮಾಡಿ ಇಷ್ಟಿಷ್ಟನ್ನು ಅವ್ಯವಹಾರ ಮಾಡಿದ್ರಿ, ಇದನ್ನು ಇವು PDO ಮೇಲೆ ಡಿಪಾರ್ಟ್ಮೆಂಟಲ್ಲಿ ಎಂಕ್ವೈರಿ ಆಗಬೇಕು ಅಂತ ಹೇಳಿದ್ದು ನಿಜ. ಅವರ ಸೋಷಿಯಲ್ ಆಡಿಟ್ ಆದ ನಂತರ ನಾವು ತರದೇ ಇರ್ತಕ್ಕಂಥ ಇದಕ್ಕೆ ಟೇಬಲ್ಲು ಫರ್ನಿಚರ್ಸ್ಗಳಿಗೆ ಖರ್ಚಾಗಿದ್ದಕ್ಕೆ ಆ ಫರ್ನಿಚರ್ಸ್ಗಳನ್ನು ಮತ್ತಂದು ನಮ್ಮ ಇಡೋಕ್ಕೆ ಜಾಗ ಇಲ್ಲ ನಮ್ಮ ಪಂಚಾಯತಿ ಒಳಗಡೆ ತಂದು ಇಟ್ಟೋಗ್ಯಾರ. ಅದು ಎಷ್ಟಾಗ್ಯದ ಗೊತ್ತಿಲ್ಲ, ಇನ್ನೂ ಸಿಸ್ಟಮ್ ಬಂದಿಲ್ಲ, ಪ್ರಿಂಟ್ರ್ ಬಂದಿಲ್ಲ. ಆಮೇಲೆ ಡಿಪಾರ್ಟ್ಮೆಂಟಲ್ಲಿ ಎಂಕ್ವೈರಿ ಇವತ್ತು ಹಾಕಿಲ್ಲ ಅವ್ರ ಮೇಲೆ. ನಾನು ಇ ಅವ್ರ ಗಮನಕ್ಕೆ ತಂದರೆ ಇ ಅವ್ರು ಹೇಳ್ತಾರೆ, ನೀವು ಲೆಟ್ರನ್ನ ಕೊಡಿ, ಬೈ ಹ್ಯಾಂಡ್ ಲೆಟ್ರ್ ಕೊಡಿ, ನಾನು 7 ದಿನದೊಳಗೆ ಎಂಕ್ವೈರಿ ಮಾಡಿಸ್ತೀನಿ, ನಿಮಗೆ ಅದ್ರ ಬಗ್ಗೆ ಕೂಲಂಕುಷ ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ನಾವು ಇವತ್ತು ಅದು ಲೆಟ್ರ್ ಕೊಡಲಿಕ್ಕೆ ತಯಾರಾಗಿ ಲೆಟ್ರ್ ಕೊಡ್ತೀನಿ ಅವ್ರಿಗೆ, ಇವತ್ತು ಕಳಿಸ್ತೀನಿ, ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಕೊಟ್ಬಿಟ್ಟು ಎಂಡೋಸ್ಮೆಂಟ್ ತಗೊತೀನಿ. ಅವ್ಯವಹಾರ ಆಗಿರೋದು ಸತ್ಯ ಅಲ್ಲ, ಅದು ಅವರು CS ಅವ್ರು ಹೇಳಿದ ನಿಜ. ಆದರೆ ಇಲ್ಲಿವರೆಗೂ ಅವ್ರ ಮೇಲೆ ಡಿಪಾರ್ಟ್ಮೆಂಟಲ್ಲಿ ಎಂಕ್ವೈರಿ ಆಗಲಿ ಏನೂ ಸಹ ಕ್ರಮ ಕೈಗೊಂಡಲ್ಲ. ನಾನು ಕೇಳಿದ್ದಕ್ಕೆ ಇವು ಅವರು ನೇರವಾಗಿ ಹೇಳಿದ್ದಾರೆ, ನೀವು ಒಂದು ಲೆಟ್ರ್ ಕೊಡಿ, ಅದ್ರ ಬಗ್ಗೆ ನಾನು ತನಿಖೆ ಮಾಡ್ತೀನಿ ಅಂತ ಇವರು ನೇರವಾಗಿ ಹೇಳಿದ್ದಾರೆ ನನ್ನ ಹತ್ರ. ಆದ್ದರಿಂದ ಅದನ್ನು ಒಂದು ನೋಡ್ತೀನಿ, ಇವತ್ತು ನಾನು ಲೆಟ್ರ್ ಕೊಡ್ತೀನಿ, ಇವಾಗ ಲೆಟ್ರ್ ಕೊಡ್ತೀನಿ, CSC ಒಂದು ಲೆಟ್ರ್ ಕಳಿಸ್ತೀನಿ. ಅದಾದ ನಂತರ ಅದಕ್ಕೂ ಸಹ ಅವ್ರು ಏನಾರು ಕ್ರಮ PDO ಮೇಲೆ ಕ್ರಮ ತಗೊಳ್ಳದೇ ಇದ್ದರೆ ಮುಂದಿನ ಕ್ರಮ ಏನು ತೊಗೋಬೇಕು, ಎಲ್ಲಿಗೆ ಹೋಗಬೇಕು ಅಂತ ನಮಗೆ ಗೊತ್ತಿದೆ. ಕಾನೂನು ಹೋರಾಟ ನಾನು ಮಾಡೇ ಮಾಡ್ತೀನಿ. ಯಾಕೆ ಅಂತ ಹೇಳಿದರೆ ಇಲ್ಲಿ ನಮ್ಮ ಮೇಲೆ ಅಪವಾದವನ್ನು ಹೊರಿಸಿ ಹೋಗಿದ್ದಾರೆ ಅವರು. ಯಾರೋ PDO, ಹಿಂದಿರ್ತಕ್ಕಂಥ PDO ಅವರು. ಇಲ್ಲಿರ್ತಕ್ಕಂಥ 12 ಜನ ಸದಸ್ಯರು, ಉಪಾಧ್ಯಕ್ಷರು ಯಾರು ಸಹ 1 ರೂಪಾಯಿನೂ ಸಹ ತಿಂದಿದ್ದೀವಿ ಅಂತೇಳಿ ಎಮ್ಮ ಎಲ್ಲರೂ ಪ್ರಮಾಣ ಮಾಡಿದರೆ ನಾವು ಸಾಮೂಹಿಕ ರಾಜೀನಾಮೆ ಕೊಡೋಕ್ಕೂ ಸಿದ್ಧ. ಇಲ್ಲಿ ಯಾರೂ ಸಹ 1 ರೂಪಾಯಿ ತಿಂದಿಲ್ಲ ಲಂಚನ, ಅವರಿಂದ ಪರ್ಸೆಂಟೇಜನ್ನು ಯಾರೂ ಕೇಳಿಲ್ಲ. ಇವರು ಮಾಡಿರ್ತಕ್ಕಂಥ ವ್ಯವಹಾರ ಮುಚ್ಕೊಳ್ಳಿಕ್ಕೆ ನಮ್ಮ ಸದಸ್ಯರ ಮೇಲೆ ಗೂಬೆ ಕುರಿಸ್ತಾ ಬಂದಿದ್ದಾರೆ ಅವರು.
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರ ಮೇಲೆ ಪರ್ಸೆಂಟೇಜ್ ಆಪಾದನೆಯನ್ನು ಒಬ್ಬ ತಾಲೂಕು ಮಟ್ಟ ಅಲ್ಲ, ಗ್ರಾಮ ಪಂಚಾಯತಿ ಗ್ರಾಮಾಭಿವೃದ್ಧಿ ಅಧಿಕಾರಿ PDO ಆಪಾದನೆ ಮಾಡ್ತಾರೆ ಅನ್ನೋದಾದರೆ ಅವರು ಸ್ವಚ್ಛತೆ ಇದ್ದಾರೆ ಅನ್ನೋದು ಒಂದು ತೋರಿಸ್ತದೆ.
ನಾನು ಹೇಳೋದು ಅವ್ರು ಸ್ವಚ್ಛತೆ ಇದ್ದಾರಲ್ಲ ಇಲ್ಲ ಅಂತ ನಾನು ಹೇಳಲ್ಲ. ಯಾಕೆ ಅಂತ ಹೇಳಿದರೆ ನಾನು ಎಲ್ಲ PDOಗಳನ್ನ ದೂಷಣೆ ಮಾಡಲ್ಲ. ಎಲ್ಲರೂ ತಾಲೂಕಲ್ಲಿ ಭಾಳ ಜನ PDOಗಳಿದ್ದಾರೆ. ನಾನು ಎಲ್ಲ PDOಗಳನ್ನ ವರ್ಕ್ ನೋಡಿದ್ದೀನಿ. ನನ್ನ ಜೊತೆ ಸ್ನೇಹಿತರು ಸಹ PDOಗಳಿದ್ದಾರೆ. ಎಲ್ಲರೂ ನಾನು ದೂಷಣೆ ಮಾಡೋಕ್ತಾ ಇರಲ್ಲ. ಅವ್ರು ಯಾರು ಇಲ್ಲಿ ಕೆಲಸ ಮಾಡಿ ಹೊರ ಹೋಗಿರ್ತಕ್ಕಂಥ PDOಗಳು ಇವತ್ತು ಸಹ ನನ್ನ ಕಾಂಟ್ಯಾಕ್ಟಲ್ಲಿದ್ದಾರೆ, ಚೆನ್ನಾಗಿದ್ದಾರೆ. ನಾವೆಲ್ಲರೂ ನಾನು ಮಾತ್ರ ನೋಡಿ ಸರ್, ರಾಜಕಾರಣ ಮಾಡಿರ್ಬೋದು, ರಾಜಕಾರಣ ಮಾಡೋದೇ ನಾವು, ಆದರೆ ಲಂಚ ವಿರೋಧಿ ನಾನು. ಇವರು ಸಣ್ಣ ಸಣ್ಣ ಬಡವರು ಸಹ ಈಗ ಒಂದು ಮನೆ ಏನೋ ಒಂದು ಕೆಲಸ ಆಗಲ್ಲ ಅಂತ ಹೇಳಿದರೆ, ಈ ಥರ ಐತಿ ಆಗ ಬರಲ್ಲ ಅಂತ ಹೇಳಿದ್ರೆ ಅದು ಬರಲ್ಲ ಅಂತ ಹಠ ಸಾಧಿಸ್ಬೇಕು. ಆದರೆ ಅವ್ರು ಲಂಚ ಕೊಟ್ಟ ಮೇಲೆ ಮತ್ತೆ ಮನೆ ಕೆಲಸ ಕರೆಕ್ಟ್ ಆಗುತ್ತೆ ಅಂತಂದರೆ ಇವ್ರು ಯಾವ ರೀತಿ ಲಂಚ ತಗೊಂಡಿದ್ದಾರೆ ಅಂತ ಹೇಳೋಣ. ಬೇಕಾದ್ರೆ ಹಳ್ಳಿಗಳಲ್ಲಿ ಹೋಗಿ ಆ ಗ್ರಾಮಸ್ಥರು ಏನು ಕೊಟ್ಟಿಯಾರ ಲಂಚ ಇವರಿಗೆ, ಅವ್ರನ್ನ ಹೋಗಿ ಕೇಳ್ರಿ, ಹೇಳ್ತಾರೆ. ನೀವು ದಯವಿಟ್ಟು ನೀವೇ ಮಾಡ್ಬೇಕಾದ್ರೆ ಸರ್ವೆ ಮಾಡಿಬಿಟ್ಟು ಹೇಳ್ರಿ, ಈ ಎಮ್ಮನ ಬಗ್ಗೆ ಕೇಳ್ರಿ. ಏನಾರ ಮಾತಾಡೋಂಗಿಲ್ಲ ಹೆಣ್ಮಗಳು, ನಾವು ಜೋರ ಮಾತಾಡಿದರೆ ಹೆಣ್ಮಗಳ ಬಗ್ಗೆ ಮಾತಾಡೋಂಗಿಲ್ಲ. ಹಾಗಾಗಿ ನಾವು ಅವ್ರಿಗೆ ಮಾತಾಡ್ಸೋದು ಬಿಟ್ಬಿಟ್ವಿ, ಲಾಸ್ಟಿಗೆ ಫೋನು ಮಾಡೋದು ಬಿಟ್ಬಿಟ್ವಿ ನಾವು. ಅವ್ರು ಆಡಿದ್ದೇ ಆಟ ಉಡಿದ್ದೇ ಲಗ್ಗ, ಅವ್ರದ್ದೇ ಸೈನು, ಅವ್ರದ್ದೇ ಏನೋ ಹಿಟ್ಲರ್ ಅದು ಆಡಳಿತ ಮಾಡೋಗ್ಬಿಟ್ರಿ ಇಲ್ಲಿ.
26-3-2023ನೇ ಸಾಲಿನ ಮಂಜುನಾಥ್ ಫರ್ನಿಚರ್ ಅನ್ನೋರಿಗೆ 80,395 ರೂಪಾಯಿ ಹಣ ಸಂದಾಯ ಆಗಿದೆ ಅಂತ ಹೇಳಿ ಅದು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಆಗಿದೆ ಇಲ್ಲ ಗೊತ್ತಿಲ್ಲ. ಒಂದು ಪ್ರಕೃತಿ ಕಂಪ್ಯೂಟರ್ 29-3-29ನೇ 48,000 ಮತ್ತು ಇನ್ನೊಂದು 65,921 30ನೇ ತಾರೀಕು 3ನೇ ತಿಂಗಳಲ್ಲಿ ಆಗಿದೆ ಅಂತೇಳಿ. ಕೆಲವೊಂದು ಸಾರಿ ಸಿಬ್ಬಂದಿಯ ಖಾತೆಗೆ 5,10,000
10,000
ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಆಗದೆ ಹಣ ಹೋಗಿದೆ ಅಂತಲೂ ಕೇಳ್ಬರ್ತದೆ.
ಸರ್ ಈಗ ಅದರಲ್ಲಿ 5,10,000 ಒಂದೇ ಅಲ್ಲ, 10 ಲಕ್ಷ ಚಿಲ್ಲರೆ ನಮ್ಮ ಸಾಮಾನ್ಯ ಸಭೆ ಮಾಜಿ ಆವಾಗ ಇರ್ತಕ್ಕಂಥ ಅಧ್ಯಕ್ಷರು ವಿಶ್ವನಾಥ್, KP Vishwanath ಅವ್ರ ಗಮನಕ್ಕೆ ಬರದೇನೆ ಇವರು ಟ್ರಾನ್ಸ್ಫರ್ ಮಾಡಿದರು. ಆವಾಗ ಅಧ್ಯಕ್ಷರ ಗಮನಕ್ಕೆ ಬಂದು ಅಧ್ಯಕ್ಷರು ಸೇರಿಸ್ಬಿಟ್ಟು ನನ್ನ ಗಮನಕ್ಕೆ ಬರ್ದಂಗೆ ಯಾವ ರೀತಿ ಟ್ರಾನ್ಸ್ಫರ್ ಮಾಡಿದ್ರು ಹಣ ಅಂತೇಳಿ ಕೇಳಿದಾಗ ಅದು ತಪ್ಪಾಯ್ತು ಅಂತೇಳಿ ಅದರಲ್ಲೇ ಮಾಡಿದ್ರೆ 5 ಲಕ್ಷ ಚಿಲ್ಲರೆ ಅಷ್ಟೇ ವಾಪಸ್ ಹಾಕಿದರು. ಸಿಬ್ಬಂದಿ ಖಾತೆಗಿರ್ತಕ್ಕಂಥ 5 ಲಕ್ಷ ರೂಪಾಯಿ ಹಣದಲ್ಲಿ ಅದು ಏನೂ ಕೆಲಸ ಮಾಡ್ದೇನೆ 1,80,000 85,000 ರೂಪಾಯಿ ಅದು ಆ ದುಡ್ಡನ್ನು ಅವ್ಯವಹಾರ ಮಾಡಿದ್ದು ಸತ್ಯ. ಇದಕ್ಕೆ CS ಎದುರಿಗೆ ಸಹ CS ಬರೆದೋಗಿ ಹೇಳೋಗಿದ್ದಾರೆ, ಡಿಪಾರ್ಟ್ಮೆಂಟಲ್ಲಿ ಎಂಕ್ವೈರಿ ಆಗಬೇಕು, ಎಮ್ ತನಿಖೆ ಒಳಪಡಿಸ್ರಿ ಅಂತೇಳಿ. ಇವತ್ತು ಸಹ ಆಗಿಲ್ಲ. ಏನಾದರೂ ಕೇಳಿದರೆ ಎಲ್ಲ ಅಧಿಕಾರಿಗಳು ಹಾರಿಕೆ ಉತ್ತರ ಕೊಡ್ತಾರೆ. ಏನಂತ ಉತ್ತರ ಕೊಡ್ತಾರೆ? ನೀವು ಲೆಟ್ರ್ ಕೊಡ್ರಿ, ನಾನೇನೋ ಸ್ವಲ್ಪ ತಿಳ್ಕೊಂಡು ಲೆಟ್ರ್ ಕೊಡ್ತೀನಿ. ಲೆಟ್ರ್ ಒಬ್ಬನ ಮೇಲೆ ಕಂಪ್ಲೇಂಟ್ ಮಾಡೋಕೆ ಏನು ಬರಲ್ಲ, ಅವನೇನು ಮಾಡ್ಬೇಕು ಲೆಟ್ರ್ ಕೊಡೋಕ್ಕಾದ್ರೆ?
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರು ಗಮನಕ್ಕೆ ಬಾರದೆ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಆಗದೆ ಹಣವನ್ನು ಅಂದ್ರೆ ಮಂಜೂರು ಮಾಡುವಂಥದ್ದು, ಬೇರೆ ಖಾತೆಗೆ ಹಣವನ್ನು ಸಂದಾಯ ಮಾಡುವಂಥದ್ದು ಈ PDO ಅಧಿಕಾರಿಗಳು ಮಾಡ್ಬೋದಾ ಅಂತ ಹೇಳಿ.
ಇಲ್ಲ ಸರ್, ಅದು ಮಾಡೋಕ್ಕೆ ಬರಲ್ಲ. ಅದನ್ನು ಕೇಳಿದ್ದಕ್ಕೆ ಏನಂದ್ರೆ ಕೇಳಿದಾಗ ಇಲ್ಲ ಆಗಿದೆ, ಮಾಡ್ಬೋದಿತ್ತು, ಮಾಡಿದ್ವಿ. ಅದನ್ನು ಒಂದು 1,85,000 ಫಸ್ಟ್ ಖರ್ಚಾಕಿದ್ದೆ ಅಂತ ಕೇಳ್ತೀನಿ ಕೇಳ್ರಿ ಕೂಲಂಕುಷವಾಗಿ. ಆ 10 ಲಕ್ಷ ರೂಪಾಯಿ ಹಣವನ್ನು ಡ್ರಾ ಮಾಡಿದ್ರಲ್ಲ, ಸಿಬ್ಬಂದಿ ಖಾತೆ ವರ್ಗಾವಣೆ ಮಾಡಿದ್ರಲ್ಲ, ಆ ವರ್ಗಾವಣೆ ಮಾಡಲಿಕ್ಕೆ ನಾವು ಜಿಲ್ಲಾ ಪಂಚಾಯತಿಗಳು 1,85,000 ಲಂಚ ಕೊಟ್ಟಿದ್ದೀನಿ ಅದು ಕೇಳಿದ್ರೆ, ನಮ್ಮ ಪಂಚಾಯತಿ ಇರ್ತಕ್ಕಂಥ ನಮ್ಮ ದುಡ್ಡನ್ನು ಈ ಖಾತೆಯಿಂದ ಈ ಖಾತೆ ಹಾಕೋಕ್ಕೆ 1,85,000 ಲಂಚ ಕೇಳಿದ್ರೆ ಅದೆಲ್ಲ ತೋರಿಸ್ರಿ ಅಂತ ನಾವು ಅದು ಹೇಳಕ್ಕೆ ಬರಲ್ಲ ಅಂತ ಏನ್ರಿ ಅಂದರೆ, ಓ ಇವ್ರದ್ದು ಇಲ್ಲಿಂದನೂ ಲಂಚ ಇದ್ರ ತನಕ ಹೋಗ್ತಾ ಇದೆಯಾ, ಜಿಲ್ಲಾ ಪಂಚಾಯತ್ ತನಕ ಹೋಗ್ತಾ ಇದೆಯಾ, ಪಂಚಾಯತಿಂದನೂ ಇದೇ ಥರ ಹೇಳಿದಾರೆ. ಆದರೆ ಅದು ನಮ್ಮದು ರೆಕಾರ್ಡ್ ಇಲ್ಲ, ಹೇಳಿರೋದಕ್ಕೆ ಸಾಕ್ಷಿಗಳು ಇಲ್ಲ, ಸದಸ್ಯರೆಲ್ಲ ಇದ್ದಾರೆ. ಅದನ್ನು ಇಲ್ಲೇ ಬಹಿರಂಗವಾಗಿ ನಮ್ಮ ಸಭೆಯಲ್ಲಿ ಹೇಳಿದ್ದಾರೆ ಅವರು. ಈ 1,85,000 ಇದೇ ವಿಶ್ವನಾಥ್ ಇದ್ದಾಗ ಪಕ್ಕದಲ್ಲಿ ಕೂರಿಸಿ, ವಿಶ್ವನಾಥ್ ಹೇಳ್ರಿ ನೀವು, ಗೊತ್ತಿದೆ ನಿಮಗೆ ಅಂತ ಮಾತಾಡಿದ್ದಾರೆ. ಸತ್ಯ ಇದು. ಈ ರೀತಿಯಾಗಿ ನಮ್ಮಲ್ಲಿ ಬಂದಿರತಕ್ಕಂಥ 15 ಫೈನಾನ್ಸ್ ಹಣವನ್ನು, ನಮ್ಮ ಇದು ಸರ್ಕಾರದಿಂದ ಬಂದಿರತಕ್ಕಂಥ ನಮಗೆ 15 ಫೈನಾನ್ಸ್ ಹಣವನ್ನು ಇನ್ನೊಂದು ಖಾತೆಗೆ ವರ್ಗಾವಣೆ ಮಾಡಲಿಕ್ಕೆ 1,85,000 ರೂಪಾಯಿ ಲಂಚ ಕೊಟ್ಟಿದ್ದೀನಿ ಅಂತ ಹೇಳಿದರೆ ಇಂಥ ಅಧಿಕಾರಿಗಳು ನಮಗೆ ಬೇಕಾ?
ಅದೇ ನಿಮ್ಮ ಗ್ರಾಮ ಪಂಚಾಯತಿಗೆ ಅಂದರೆ ಮೊನ್ನೆ ಗೆಜೆಟಲ್ಲಿ ಅಂದರೆ ಆಡಿಟ್ ಮಾಡಿದ ನಂತರ ನಿಮ್ಮ ಗ್ರಾಮ ಪಂಚಾಯತಿ ಕೆಲವೊಂದು ಸಾಮಾನುಗಳನ್ನು, ಫರ್ನಿಚರ್ಸ್ಗಳನ್ನು ಕೊಡುವಂಥದ್ದಾಗಿದೆ, ಅದು ತಪ್ಪ ಸರಿನೋ ಅಂತ ಹೇಳಿ.
ಸರ್, ನಮ್ಮಲ್ಲಿ ಹಣವನ್ನು ದುರುಪಯೋಗ ಆದ ನಂತರ ಅವ್ರು ಏನು ಖರ್ಚು ಹಾಕಿದ್ರಲ್ಲ, ಮಂಜುನಾಥ್ ಫರ್ನಿಚರ್ಸಿಗೆ ಅಂತೇಳಿ 85,000 ಚಿಲ್ಲರೆ ಹಾಕಿದ್ದಾರೆ, ಪ್ರಗತಿ ಕಂಪ್ಯೂಟರ್ಸಿಗೆ ಅಂತ ಖರ್ಚು ಹಾಕಿದ್ರಲ್ಲ, ಅದನ್ನು ಸಾಮಾನುಗಳನ್ನು ನಾವು ಎಲ್ಲ ಆಡಿಟ್ ಆಗಿ ಸೋಷಿಯಲ್ ಆಡಿಟ್ ಆದ ನಂತರ CS ಬಂದ ಮೇಲೆ CS complaint ಆದ ನಂತರ ಯಾರಿಗೂ ಹೇಳ್ದೇ ತಂದಿರತಕ್ಕಂಥ ಫರ್ನಿಚರ್ ನಮ್ಮ ಪಂಚಾಯತಿಗಳು ಕುತ್ಕೊಳಕ್ಕೆ ಎಷ್ಟು ಬೇಕಾ ಜಾಗ ಅಷ್ಟೇ ಇದೆ ಸರ್. ಇದೇನು ದೊಡ್ಡ ಕಟ್ಟಡ ಅಲ್ಲ ನೋಡಿ ಸರ್, ನೀವೇ ನೋಡ್ತಾ ಇದ್ದೀರಿ. ಇಲ್ಲಿ ಕುತ್ಕೊಳ ತಂದು ತಂದು ಹಿಂಗೆ ಇಟ್ಟೋಗಿ ಈ ಫರ್ನಿಚರ್ಸ್ ಏನು ಮಾಡ್ಬೇಕು ಹೇಳಿ ನಾವು? ಈ ಫರ್ನಿಚರ್ಗಳನ್ನು ಏನು ಮಾಡಬೇಕು?
ಇದು ನಮಗೆ ಅವಶ್ಯಕತೆ ಏನು ಒಂದು ಚೇರಿಂದ ಅವಶ್ಯಕತೆ ಇದ್ದಿಲ್ಲ. ನಮ್ಮ ಪಂಚಾಯತಿಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಫರ್ನಿಚರ್ಸ್ ಇತ್ತು. ಇವರು ಫರ್ನಿಚರ್ಸ್ ಖರ್ಚಾಕಿದ್ದಕ್ಕೋಸ್ಕರ ಅದು ಮುಚ್ಚಕ್ಕೆ ಮತ್ತೆ ತಂದು ಫರ್ನಿಚರ್ಸ್ ಇಟ್ಟಿದ್ದಾರೆ ಇಲ್ಲಿ.
ಅಂದ್ರೆ ಅವ್ಯವಹಾರ ಆಗಿದೆ.
ಅವ್ಯವಹಾರ ಆಗಿ ಸತ್ಯ, ಅವ್ಯವಹಾರ ಆಗಿರೋ ಸತ್ಯ ತನಿಖೆಗೆ ಒಳಪಡಿಸ್ಬೇಕು. ಬೇಕಾದ್ರೆ ಅದನ್ನು ನಾವು ಎಲ್ಲಾದರೂ ಪ್ರೂವ್ ಮಾಡ್ತೀನಿ ನಾನು. ನನ್ನ ಕೈಲಿ ಪ್ರೂವ್ ಮಾಡೋಕ್ಕಾಗ ಅಮ್ಮ ಮಾಡಿದ ಸತ್ಯ ಮಾಡೇ ಇಲ್ಲ ಅಂತಂದ್ರೆ ನಾನು ಇವತ್ತು ರಾಜೀನಾಮೆ ಕೊಡ್ಲಿಕ್ಕೆ ಸಿದ್ಧ.
ನಮಸ್ಕಾರ.
ನಮಸ್ಕಾರ.